ಕೆಟ್ಟವರು ಕೆಟ್ಟವರು ಕೆಟ್ಟವರು, ಎಲ್ಲ ಬಾಯಲ್ಲಿ ಕೆಟ್ಟವರು ಅಂತ ಹೇಳ್ತಾರೆ. ಯಾಕೆ ಕೆಟ್ಟವರು ಅಂತ ಹೇಳ್ತೀರಾ? ಒಂದು ಭಿಕ್ಷಾಟನೆ ಮಾಡ್ತೀರಾ ನೀವು, ಒಂದು ಲೈಂಗಿಕ ವೃತ್ತಿ ಮಾಡ್ತೀರಾ ಅಂತ ಚುಚ್ಚು ಚುಚ್ಚು ಮಾತಾಡ್ತೀರಾ ಸಮಾಜದಲ್ಲಿ. ನಮಗೆ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ ಅದನ್ನ ಅಂತ ಯೋಚನೆ ಒಬ್ಬರಾದ್ರೂ ಮಾಡಲ್ಲ. ನಮಗೆ ಮೂಲಭೂತ ಸೌಕರ್ಯಗಳು ಯಾರು ಕೊಡಲ್ಲ. ಈಗ ನಾವು ತಿಂತಾ ಇರೋದು ಅನ್ನನ, ಮಣ್ಣಂತ್ರ ಅಲ್ವೇ ಇಲ್ಲ. ಈಗ ಅನ್ನಕ್ಕೋಸ್ಕರ ನಾವು ದುಡಿಬೇಕಂದ್ರೆ ನಮಗೆ ಕೆಲಸನೇ ಕೊಡಲ್ಲ ಯಾರು. ಹಾಗಾಗಿ ನಮಗೆ ಒಂದು ಭಿಕ್ಷಾಟನೆ ಮತ್ತು ಒಂದು ಬೇಗ ಲೈಂಗಿಕ ವೃತ್ತಿ ಇದೇ ನಮಗೆ ಶಾಶ್ವತವಾಗಿ ಅದರಿಂದಂತ ಬಂದಿರೋಂಥ ಆದಾಯನ ನಮ್ಮ ಮನೆ ಬಾಡಿಗೆ ಕಟ್ಕೊಳ್ತಿರ್ತೀವಿ, ತಿನ್ನೋಕ್ಕೆ ಊಟಕ್ಕೆಲ್ಲ ಅದನ್ನೇ ಖರ್ಚು ಮಾಡ್ಕೊಳ್ತಿರ್ತೀವಿ. ಅಂಥ ಸಮಸ್ಯೆಗಳನ್ನ ಯಾರು ಉದ್ಭವ ಮಾಡ್ತಿರೋದು ಈ ಸಮಾಜದಲ್ಲಿ ತಾನೇ. ನಮಗೆ ಒಂದು ಕೆಲಸ ಕೊಟ್ಟರೆ, ನಿಮಗೆ ಗೌರವ ಕೊಟ್ಟರೆ, ನೆಲೆ ಗೌರವ ಕೊಟ್ಟಿದ್ರೆ ನಾವ್ಯಾಕೆ ಭಿಕ್ಷಾಟನೆ ಮಾಡ್ತಿದ್ವಿ, ನಾವ್ಯಾಕೆ ಲೈಂಗಿಕ ವೃತ್ತಿ ಮಾಡ್ತಾಯಿದ್ರು ನಮ್ಮ ಸಮುದಾಯದವರು? ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕೆ ಈಗ ಕೆಟ್ಟದಾಗಿ ನೋಡ್ತೀರಾ? ನಮ್ಮನ್ನು ಸರಿ ಸಮಾನವಾಗಿ ನೋಡಿ. ಯಾಕಂದರೆ ನಾವು ಹುಟ್ಟಿರೋದು ಅಮ್ಮನ ಗರ್ಭದಿಂದ, ಬೇರೆ ಆಕಾಶದಿಂದ ಉದುರಿ ಬಿದ್ದಿಲ್ಲ, ಏಲಿಯನ್ಸ್ ಆಗಿ ಬಂದಿಲ್ಲ. ನಾವು ಅಮ್ಮನ ಗರ್ಭದಿಂದ ನಮಗೆ ಚೂಟಿದ್ರೆ ರಕ್ತ ಕೆಂಪೆ ಬರುತ್ತೆ.